ಪಾಪು, ಚಿನಿ, ಒಂದು moral story ಹೇಳ್ಕೊಡ್ಲಾ? The Monkey and the Crocodile.
The monkey and the crocodile.
Once a crocodile took some jambolan fruit given by his friend monkey.
Once a crocodile took some jambolan fruit Given by his monkey.
Given by his friend monkey for his wife.
Given by his friend monkey For his wife.
But his wife was not happy.
But his wife was Not happy.
"I want to
I want to eat the monkey's heart, she said.
eat the monkey's heart," she said. Though sad, the crocodile decided to get the monkey's heart for his wife.
Though sad, the crocodile decided to get the monkey's heart for his wife.
The next day,
The next day, when the sad crocodile visited the monkey, he said, "My wife has asked me to call you For dinner.
when the sad crocodile visited the monkey, he said, "My wife has asked me to call you for dinner." The monkey happily jumped on the crocodile's back.
The monkeys happily jumped on the crocodile's back.
But as soon as he jumped, the crocodile told him
But as soon as he jumped, the crocodile told him
about his wife,
about his wife, who wanted his heart.
who wanted his heart. "Oh, my dear friend,
My dear friend,
why did you not tell me before?
why did you not tell me before?
I left my heart on the tree.
I left my heart on the tree.
Let's swim swim back and get it," said the monkey.
Let's swim, swim back and eat it, said the monkey.
The crocodile took the monkey back.
The crocodile took the monkey back.
As soon as they reached the tree, the monkey jumped and went to the highest branch.
As soon as they reached the tree, the monkey jumped and went to the highest branch.
"You fool!
You fool!
How can anyone live without a heart?"
How can anyone live without a heart?
The monkey said
The monkey said while throwing fruit at the crocodile.
while throwing fruits at the crocodile. Moral: Foolishness can make you take wrong decision.
Moral: Dash can make you take wrong decision.
Decision ಅಂದರೆ ನನಗೆ ಕನ್ನಡದಲ್ಲಿ ಹೇಳ ಏನಂತ ನೀವು ಕೇಳಬೇಕು ಸುಮ್ಮನೆ.
ಅಂದ್ರೆ
ಹಾಂ, ರಿಪೀಟ್ ಮಾಡಬೇಡಿ ನಾನು ಹೇಳಿದ್ದನ್ನು, ಕೇಳ್ತಾ ಕೂತ್ಕೊಳ್ಳಿ ಆಯಿತಾ? ಅಂದರೆ ಕಪಿ ಮತ್ತು ಮೊಸಳೆ, ಇದೊಂದು ನೀತಿ ಕತೆ. ಒಂದು ದಿನ ಮೊಸಳೆ ತನ್ನ ಸ್ನೇಹಿತನಾದ ಕಪಿ ನೀಡಿದ ಜಾಂಬು ಫಲವನ್ನು ತನ್ನ ಹೆಂಡತಿಗೆ ಕೊಟ್ಟನು. ಓಕೆ, ಆದರೆ ಅವಳಿಗೆ ಸಂತೋಷವಾಗಲಿಲ್ಲ. ಅವಳು ಹೇಳಿದಳು, ನನಗೆ ಆ ಕಪಿಯ ಹೃದಯ ಬೇಕು, ಹಾರ್ಟ್, ಹೃದಯ ಬೇಕು ಅಂತ ಕೇಳ್ತಾಳೆ. ಅವಳ ಮಾತು ಕೇಳಿ ದುಃಖಿತನಾದ ಮೊಸಳೆ ತನ್ನ ಹೆಂಡತಿಗೆ ಕದಲಿಯ ಅಂದರೆ ಕಪಿಯ ಹೃದಯವನ್ನು ತರುವ ನಿರ್ಧಾರ ಮಾಡಿದನು. ಮರುದಿನ ಕಪಿಯನ್ನು ಭೇಟಿ ಮಾಡಿದ ಮೊಸಳೆ ತನ್ನ ಹೆಂಡತಿ ನಿನ್ನನ್ನು ಊಟಕ್ಕೆ ಆಹ್ವಾನಿಸಿದ್ದಾಳೆ ಎನ್ನುತ್ತಾನೆ. ಓಕೆ, ಸಂತೋಷದಿಂದ ಕಪಿ ಮೊಸಳೆಯ ಬೆನ್ನಿಗೆ ಹಾರಿದನು. ಆದರೆ ಒಂದು ಬಾರಿ ಬೆನ್ನಿಗೇರಿದ ತಕ್ಷಣ ಮೊಸಳೆ ತನ್ನ ಹೆಂಡತಿಯ ಆಸೆಯನ್ನು ಹೇಳಿದನು. ಅವಳಿಗೆ ಕಪಿಯ ಹೃದಯ ಬೇಕಂತೆ. ಗೊತ್ತಾಯ್ತಾ? ಇದು ಕಪಿ ಅಚ್ಚರಿಯಿಂದ ಕೇಳ್ದ, ಅಯ್ಯೋ ಸ್ನೇಹಿತನೇ, ಇದನ್ನು ನೀನು ಮೊದಲೇ ಹೇಳಬೇಕಿತ್ತು. ನಾನು ನನ್ನ ಹೃದಯವನ್ನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ತಕ್ಷಣ ಮರದ ಬಳಿಗೆ ಹೋದ ಮೇಲೆ ತಂದು ಕೊಡುತ್ತೇನೆ ಎಂದನು. ಯಾರು? ಕಪಿ ಮೊಸಳೆಗೆ. Very good. ಹಾಂ, ಆದ್ದರಿಂದ ಮೊಸಳೆ ಮತ್ತೆ ಕಪಿಯನ್ನು ಮರದ ಬಳಿ ಕರೆದು ತಂದನು. ಮರ ತಲುಪುತ್ತಿದ್ದರಷ್ಟರಲ್ಲಿ, ಅಂದರೆ ಮರದ ಹತ್ರ ಹೋಗ್ತಾ ಇರುವಾಗ ಕಪಿ ಇದೆ ಅಲ್ಲ, ನುಗ್ಗಿ ಮರದ ಉನ್ನತ ಶಾಖೆಯ ಮೇಲೆ ಹಾರಿ ಹೋದನು. ಅಂದರೆ ಎತ್ತರದ ಬ್ರಾಂಚ್ ಇರತ್ತಲ್ಲ, ಅದ್ರ ಮೇಲೆ ಹಾರಿ ಹೋಗಿ ಕುಳಿತುಕೊಂಡ್ಬಿಟ್ನಂತೆ. ನಂತರ ಕಪಿ ಮೊಸಳೆಗೆ ಹೇಳಿದನು, ಹೇ ಮೂರ್ಖನೇ, ಯಾರಿಗಾದರೂ ಹೃದಯವಿಲ್ಲದೆ ಬದುಕಲು ಸಾಧ್ಯವೇ ಎಂಬುದಾಗಿ ಹೇಳಿ ಕೋಪದಿಂದ ಹಣ್ಣುಗಳನ್ನು ಮೊಸಳೆಯ ಮೇಲೆ ಎಸೆಯುತ್ತಾನೆ. ಆಯ್ತಾ? ಅಂದರೆ ಏನು ಗೊತ್ತಾ ಬಾಬಾ?
ಅಂದ್ರೆ ಏನು ಗೊತ್ತಾ?
ಹಾಂ, ಹೇಳ. ಮೂರ್ಖತನವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಅಂದರೆ ಏನು ಗೊತ್ತಾ, ಬುದ್ಧಿ ಇರಬೇಕು. ಆಪತ್ತು ಕಾಲ ಬಂದಾಗ ನಮ್ಮ ತಲೆ ಯೋಚನೆ ಮಾಡಿ ನಾವು ಹೆಜ್ಜೆ ಇಟ್ಟರೆ ನಾವು ನಮಗೆ ರಕ್ಷಣೆ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಏನಾಗತ್ತೆ, ನಾವು ಯಾರ್ದೋ ಪಾಲಿಗೆ ಆಹಾರ ಆಗ್ಬಿಡ್ತೀವಿ. ಅದಕ್ಕೆ ಬುದ್ಧಿ ಇರಬೇಕು. ನಮಗೆ ಕಷ್ಟ ಬಂದಾಗ ಯೋಚಿಸಿ ಹೆಜ್ಜೆ ಇಡಬೇಕು. ಆಮೇಲೆ ಇನ್ನೊಂದೇನು ಗೊತ್ತಾ ಬಾಬಾ, ಯಾರನ್ನಾದ್ರೂ ನಂಬುವ ಮುಂಚೆ, ನೀನು ಇನ್ನೊಬ್ರನ್ನ ಯಾರನ್ನೇ ನಂಬುವ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು, ಇವರು ನಂಬೇಕಾ ಬೇಡವಾ ಅಂತ. ಗೊತ್ತಾಯ್ತಾ? ಮತ್ತು ಫ್ರೆಂಡ್ಶಿಪ್ಪು, ಸ್ನೇಹದ ಹೆಸರಲ್ಲಿ ಮೋಸ ಮಾಡೋರು ಇರ್ತಾರೆ. ಹಾಗಾಗಿ ಅವ್ರ ನಂಬಿಕೆಗೆ ಯೋಗ್ಯರಾ ಅಲ್ವಾ ಅಂತ ಯೋಚಿಸ್ಬೇಕು. ಗೊತ್ತಾಯ್ತಾ? ಅರ್ಜೆಂಟಲ್ಲಿ ಯಾವುದೇ ನಿರ್ಧಾರ ತಗೊಳ್ಬಾರ್ದು, ಅದು ನಮಗೇ ಕಂಟಕ.
ತಾಳ್ಮೆಯಿಂದ, ಪರಿಸ್ಥಿತಿಗೆ ತಕ್ಕಂತೆ ತಾಳ್ಮೆಯಿಂದ ಉತ್ತರಿಸ್ಬೇಕು ಬಾಬಾ. ಇದೆಲ್ಲ ಇದ್ರದ್ದು ಮಾರಲ್ ಈ ಕತೆದು. ಅರ್ಥ ಆಯ್ತಾ? ಹಾಂ, ಯಾವತ್ತು ನಾವು ಫೂಲ್ ಆಗಿದ್ರೆ ನಾವು ಒಂದು ಒಳ್ಳೆ ಫ್ರೆಂಡ್ಶಿಪ್ನ ಹಾಳು ಮಾಡ್ಕೊತೀವಿ. ಈಗ ನಾನು ನೀನು ಫ್ರೆಂಡು, ನಾನು ನಿನಗೆ ಮೋಸ ಮಾಡಿದರೆ ನಿನ್ನ ಫ್ರೆಂಡ್ಶಿಪ್ನ ನಾನು ಕಳ್ಕೊತೀನಿ, ನನ್ನ ಫ್ರೆಂಡ್ಶಿಪ್ನ ನೀನು ಕಳ್ಕೊತೀನಿ. ಹಾಗಾಗಿ ನಂಬಿಕೆಯಲ್ಲಿ ವ್ಯವಹಾರ ಮಾಡಬೇಕು. ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಮಾಡಬಾರ್ದು ಯೋಚಿಸುವಾಗ, ಗೊತ್ತಾಯ್ತಾ? ಆತುರದ ನಿರ್ಧಾರ ತಗೊಳ್ಬಾರ್ದು. ಯಾವಾಗಲೂ ನಮ್ಮ ಮಾತು ತಿಳುವಳಿಕೆಯಿಂದ ಕೂಡಿದ ಮಾತಾಗಿದ್ರೆ ನಮ್ಮ ಜೀವನೂ ನಾವು ಉಳಿಸ್ಕೋಬೋದು, ಇನ್ನೊಬ್ರ ಜೀವನೂ ಉಳಿಸ್ಬೋದು, ಗೊತ್ತಾಯ್ತಾ? ಇದೆಲ್ಲ ಈ ಮಾರಲ್ ಅಡಿಗಡೆ ಒಂದಿಷ್ಟು ನೀತಿ ಪಾಠ ಬರುತ್ತೆ. ಅರ್ಥ ಆಯ್ತಾ? Very good.
ಇನ್ನಿರ.